ಬೆಂಕಿಗೆ ಆಹುತಿಯಾಗಿ ಮನೆ ಕಳೆದುಕೊಂಡವರಿಗೆ ಆರ್ಥಿಕ ಧನ ಸಹಾಯ ಮಾಡಿದ ಅನಂತಮೂರ್ತಿ ಹೆಗಡೆ. ತಾಲೂಕಿನ ಗೋಳಿಯ ಮಂಜಪ್ಪನ ಮುರ್ಕಿ ಗ್ರಾಮದಲ್ಲಿ ಮಹಾದೇವಿ ಸುಧಾಕರ್ ಮಡಿವಾಳ್ ಎನ್ನುವವರ ಮನೆಗೆ ಬೆಂಕಿ ಬಿದ್ದು ಸಂಪೂರ್ಣವಾಗಿ ಸುಟ್ಟು ಕರಕಲಾದ ಘಟನೆ ಬುಧವಾರ ನಡೆದಿದ್ದು, ಅವರ ಮನೆಗೆ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಭೇಟಿ ನೀಡಿ ಸಂಕಷ್ಟದಲ್ಲಿ ಇದ್ದ ಕುಟುಂಬಕ್ಕೆ ಆರ್ಥಿಕ ಸಹಾಯ ಮಾಡಿದ್ದಾರೆ. ಘಟನೆಯಲ್ಲಿ ಮನೆಯಲ್ಲಿ ಇದ್ದ ಟಿವಿ, ಫ್ರಿಡ್ಜ್, ಬಟ್ಟೆ ಎಲ್ಲವೂ ಸಂಪೂರ್ಣ ಸುಟ್ಟು ಹೋಗಿದೆ. ಮಹಾದೇವಿ ಮಡಿವಾಳ್ ಅವರ ಮಗ ನಾಗರಾಜ್ ಮದುವೆಗೆ ಕೂಡಿಟ್ಟಿದ್ದ ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿ ಹಣ ಹಾಗೂ ಬಂಗಾರ ಕೂಡ ಸುಟ್ಟು ಹೋಗಿದ್ದು, ಹಾಕಿದ ಬಟ್ಟೆ ಬಿಟ್ಟರೆ ಬೇರೆ ಏನು ಉಳಿದಿಲ್ಲ ಎಂದು ತಮ್ಮ ನೋವನ್ನು ಮನೆಯವರು ವ್ಯಕ್ತಪಡಿಸಿದ್ದಾರೆ.
ಕೊಟ್ಟರು ಇವಾಗ ದೊಡ್ಡ ಉಪಕಾರನೇ ಸರ್ ಅದು.
ಆಗಲಿ ಆಗಲಿ, ಏನು ಮಾಡ್ಕೋಬೇಡಿ, ಎಲ್ಲ ಎಲ್ಲ ನಿಮ್ಮ ಒಟ್ಟಿಗೆ ಇದ್ದಾರೆ. ಹಾಂ, ಹೆದರಬೇಡಿ ನೀವು.
ಹಾಂ ಸರ್.
ಹ್ಞೂ
ಅದ್ರೊಳಗೆ ನಮ್ಗೆ ಏನು ಡಾಕ್ಯುಮೆಂಟ್ ಆಗಲಿ ಯಾವುದೇ ವಸ್ತು ಆಗಲಿ ಸಿಗಲೇ ಇಲ್ಲ. ಇಲ್ಲ, ತಮ್ಮ ಅಲ್ಲಿ ಕೆಲಸ ಮಾಡ್ತಾ ಇದ್ದ. ಅವನದು ಜರ್ನಲಿಸಮ್ ಮುಗ್ದಿತ್ತು, ಅದ್ರ ಸರ್ಟಿಫಿಕೇಟ್ ಏನೂ ಸಿಕ್ಕಲೇ ಇಲ್ಲ ಸರ್. ಎಲ್ಲ ತಂದು ಟ್ರಂಕಲ್ಲೇ ಇಟ್ಟಿದೆ. ಮೊನ್ನೆ ಐವತ್ತು ಸಾವಿರ ತೆಗೆದು ಸಾಲ ತೆಗೆದು ಟ್ರಂಕಲ್ಲೇ ಇಟ್ಟಿದೆ. ಯಾವುದೇ ಒಂದು ಸಿಗಲಿಲ್ಲ ಸರ್. ಇದೆ ಹೋಗಿ ಬರೋಳಗೆ ಬೆಂಕಿ ತಗೊಂಡು ಮನೆಯದೆಲ್ಲ ಐಟಮ್ಗಳೆಲ್ಲ ಸುಟ್ಟೋಗಿ ಏನೂ ಸಿಕ್ಕಲಿಲ್ಲ ನಮಗೆ ಲಾಸ್ಟಿಗೂ ಕೊನೆಗೂ ಏನೂ ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ.
ಹ್ಞೂ
ಈಗ ಹಾಕಿದ್ದು ಒಂದು ಜೊತೆ ಬಟ್ಟೆ ಬಿಟ್ಟು ನಮ್ಮ ಹತ್ರ ಏನೂ ಇಲ್ಲ.
ಹ್ಞೂ
ಮತ್ತೆ
ನಾವು ಕೆಲ್ಸಕ್ಕೆ ಬರೋ ತನಕ ಎಲ್ಲ ಹೀಗೆ ಆಗದೆ ಏನೇನೂ ಇಲ್ಲ.
ಏನು ಹಿಂಗಾಗೋಗಿದೆ. ನಾವು ಕೂಲಿ ಮಾಡ್ಕೊ ತಿನ್ನೋದ್ರಿಂದ ನಮ್ಮ ಕೈಲಿ ಈಗ ಏನೂ ಇಲ್ಲ, ಕೈ ಸುಟ್ಕೊಂಡಂಗೆ ಆಗಿದೆ.
ಹ್ಞೂ ಅಲ್ಲ, ಆಗಿದ್ದು ಘಟನೆ ಹೇಗೆ? ಕರೆಂಟಿಂದ ಕರೆಂಟಿಂದ ಆಗಿದೆ.
ಕರೆಂಟಲ್ಲಿ ನಾವು ನೋಡಲಿಲ್ಲ,
ಕರೆಂಟಿಂದ ಬಾವಿ ತೆಗೆದು
ಹ್ಞೂ
ಅದು ಎಂತ್ರಿಂದ ಆಯ್ತು ಹೇಳು ನಮಗೆ ಗೊತ್ತಿಲ್ಲ.
ನಿಮಗೆ ಎಷ್ಟು ಏನೇನು ಹೋಗಿದೆ ಈಗ?
ಫ್ರಿಜ್ಜು, ಟಿ ವಿ, ಒಂದೂವರೆ ಟಿ ವಿ,
ಫ್ರಿಜ್ ಹೋಯಿತು, ಟಿ ವಿ ಹೋಯಿತು,
ದುಡ್ಡು ಹೋಯ್ತು,
ಮದುವೆಗಂತ ಸ್ವಲ್ಪ ದುಡ್ಡು ಇಟ್ಟಿದ್ದೆ ಒಂದೂವರೆ ಲಕ್ಷ, ಮತ್ತೊಂದು ಚಿನ್ನದ ಚೈನ್ ಇಟ್ಟಿದ್ದೆ, ಅದು ಹೋಯ್ತು.
ಮದುವೆಗೆ ಅಂತ ಇಟ್ಟಿರೋ ಚಿನ್ನದ ಚಿನ್ನ ಹೋಯಿತು, ಒಂದೂವರೆ ಲಕ್ಷ ದುಡ್ಡು ಹೋಯಿತು,
ಏನು ಏನೂ ಇಲ್ಲ ಸರ್ ಇವಾಗ. ಬಟ್ಟೆ ಗಿಟ್ಟೆ ಏನಿಲ್ಲ. ಇದೊಂದು ಬಟ್ಟೆ ಬಿಟ್ಟು ನಮ್ಮ ಹತ್ರ ಏನೂ ಇಲ್ಲ. ಮನೆ ಏನೂ ಇಲ್ಲ, ಬಟ್ಟೆನೂ ಇಲ್ಲ, ಏನೂ ಇಲ್ಲ ನಮಗೆ. ಅಕ್ಕಿ
ಅಕ್ಕಿ ಚೀಲ ಅದೇಗೆಲ್ಲ ಹೋಯಿತು.
ಅಕ್ಕಿ.
ಏನೂ ಇಲ್ಲ ಮನೇಲಿ, ನಮ್ಗೆ ಏನೂ ಸಿಕ್ಕಲಿಲ್ಲ ಸರ್.
KARAVARA ನಗರದ ಧೋಬಿಘಾಟ್ ಸ್ಮಶಾನದ ಬಳಿ ಅಕ್ರಮವಾಗಿ ಗಾಂಜಾ ಮಾರಾಟ ಮಾಡುತ್ತಿದ್ದ ಆರೋಪಿಯನ್ನು ಬಂಧಿಸಿದ ಪೊಲೀಸರು. KARAVARA ನಗರದ ಧೋಬಿಘಾಟ್ ಸ್ಮಶಾನದ ಬಳಿ ಅಕ್ರಮವಾಗಿ ಗಾಂಜಾ ಮಾರಾಟ ಮಾಡುತ್ತಿದ್ದ ಆರೋಪಿ ಕೋಡಿಬಾಗ ಪಂಚಶಿರವಾಡದ ನಾಗರಾಜ್ ಮಂಜುನಾಥ್ ಶಿರ್ಸಿಕರ್ ಎಂಬಾತನನ್ನು ಬಂಧಿಸಿ ಆತನಿಂದ ಇಪ್ಪತ್ತು ಸಾವಿರ ರೂಪಾಯಿ ಬೆಲೆಯ ಒಂಬೈನೂರ ಎಪ್ಪತ್ತಾರು ಗ್ರಾಂ ಗಾಂಜಾ ಮತ್ತು ಗಾಂಜಾ ಮಾರಾಟ ಮಾಡಲು ಬಳಸುತ್ತಿದ್ದ ಆಟೋ ವಶಕ್ಕೆ ಪಡೆಯುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಡೈನಾಮಿಕ್ ಎಸ್ಪಿ ನಾರಾಯಣ್ ಮಾರ್ಗದರ್ಶನ, ಡಿವೈಎಸ್ಪಿ ಎಸ್ವಿ ಗಿರೀಶ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಪಿಐ ರಮೇಶ್ ಹೂಗಾರ್, ಪಿಎಸ್ಐಗಳಾದ ರವೀಂದ್ರ ಚಂದಾವರ್, ಕುಮಾರ್ ಕಾಂಬ್ಳೆ ಇನ್ನಿತರ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಮಹಿಳೆಗೆ ಕತ್ತಿಯಿಂದ ಹೊಡೆದು ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ ಆರೋಪಿಗೆ ಹತ್ತು ವರ್ಷ ಸಾದಾ ಕಾರಾಗೃಹ ಶಿಕ್ಷೆ ಹಾಗೂ ಹತ್ತೊಂಬತ್ತು ಸಾವಿರ ದಂಡ.
ಮನೆಯ ಆಸ್ತಿ ಕಲಹ ಜಗಳಕ್ಕೆ ತಿರುಗಿದ ಪರಿಣಾಮ ಮಹಿಳೆಗೆ ಕತ್ತಿಯಿಂದ ಹೊಡೆದು ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ ಆರೋಪಿ ಜೋಯಿಡಾ ತಾಲೂಕಿನ ರಾಮನಗರದ ರಮೇಶ್ ಗುಂಡು ಪಾವಲೆ ಈತನಿಗೆ ಒಂದನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಕಿರಣ್ ಕಿಣಿಯವರು ಹತ್ತು ವರ್ಷ ಸಾದಾ ಕಾರಾಗೃಹ ಶಿಕ್ಷೆ ಹಾಗೂ ಹತ್ತೊಂಬತ್ತು ಸಾವಿರ ದಂಡ ಹಾಗೂ ಹಲ್ಲೆಗೊಳಗಾದ ಸುಜಾತಾ ದೇವಿದಾಸ್ ಪಾವಲೆ ಇವರಿಗೆ ಹತ್ತು ಸಾವಿರ ರೂಪಾಯಿ ಪರಿಹಾರ ನೀಡಲು ಆದೇಶ ಹೊರಡಿಸಿದ್ದಾರೆ. ಪ್ರಕರಣಕ್ಕೆ ಸರ್ಕಾರಿ ಅಭಿಯೋಜಕರಾದ ರಾಜೇಶ್ ಎಂ ಮಳಗಿಕರ್ ಸಮರ್ಥವಾದ ವಾದ ಮಂಡಿಸಿದರು. ಈ ಪ್ರಕರಣ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತರಂದು ನಡೆದಿತ್ತು.
ಕಲೆ ಹಾಕಿ ಆತನ ವಿರುದ್ಧ ಮಾನ್ಯ ನ್ಯಾಯಾಲಯಕ್ಕೆ ದೋಷಾರೋಪಣ ಪಟ್ಟಿಯನ್ನು ಸಲ್ಲಿಸಿದರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಭಿಯೋಜನೆ ಪರವಾಗಿ ಎಲ್ಲ ಸಾಕ್ಷಿದಾರಗಳನ್ನು ವಿಚಾರಣೆ ಮಾಡಿ ಆ ಸಾಕ್ಷ್ಯದಾರರ ಸಾಕ್ಷ್ಯದಲ್ಲಿ ಈ ಆರೋಪಿತನು ಅಪರಾಧ ಎಸಗಿದ ಬಗ್ಗೆ ಸಾಕಷ್ಟು ಅಂಶಗಳು ಕಂಡುಬಂದಿದೆ ಎಂದು ಅಭಿಯೋಜನೆ ಪರ ವಾದ ಮಾಡಲಾಗಿ ಮಾನ್ಯ ನ್ಯಾಯಾಲಯವು ಉಭಯ ಪಕ್ಷಗಾರರ ವಾದವನ್ನು ಕೇಳಿ ಆರೋಪಿತ ತಪ್ಪಿತಸ್ಥನೆಂದು ತೀರ್ಮಾನಿಸಿ ಆತನನ್ನು ಶಿಕ್ಷೆಗೊಳಪಡಿಸಿ ಈ ದಿನ ಈ ಆರೋಪಿತನಾದ ರಮೇಶ್ ಗುಂಡು ಪಾವ್ಲೆ ಸಾಕಿನ್ ಕ್ಯಾಸರ್ಲಾಕ್ ಇವನಿಗೆ ಹತ್ತು ವರ್ಷ ಸಾದಾ ಕಾರಾಗೃಹವಾಸ ಹಾಗೂ ಹತ್ತೊಂಬತ್ತು ಸಾವಿರ ರೂಪಾಯಿ ದಂಡ ಹಾಗೂ ಈ ಗಾಯಾಳು ಈ ಆರೋಪಿತನ ಸಹೋದರನ ಹೆಂಡತಿಯಾದಂಥ ಸುಜಾತಾ ಪಾವ್ಲೆ ಅವರಿಗೆ ಹತ್ತು ಸಾವಿರ ರೂಪಾಯಿ ಪರಿಹಾರವನ್ನು ನೀಡಬೇಕೆಂದು ಆದೇಶಿಸಿದಲ್ಲದೆ ಇನ್ನು ಹೆಚ್ಚಿರುವ ಹೆಚ್ಚುವರಿಯಾಗಿ ಈ ಪರಿಹಾರವನ್ನು ಬಯಸಿದಲ್ಲಿ ಜಿಲ್ಲಾ ಉಚಿತ ಸೇವಾ ಕಾನೂನು ಪ್ರಾಧಿಕಾರದಿಂದ ಪಡೆಯಬಹುದಾಗಿದೆ ಎಂದು ಮಾನ್ಯ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಶ್ರೀ ಕಿರಣ್ ಕಿಣಿ ಸಾಹೇಬರು ಈ ದಿನ ತೀರ್ಪನ್ನು ಇಟ್ಟಿದ್ದು, ಈ ಪ್ರಕರಣದಲ್ಲಿ ಸಾಕ್ಷಿದಾರರನ್ನ ಕರೆತರುವಲ್ಲಿ ರಾಮನಗರ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ತಡಕೋಡಿಯವರು ಅಭಿಯೋಜನೆಗೆ ಸಹಕರಿಸಿದ್ದರು. ಈ ಪ್ರಕರಣಕ್ಕೆ ಈ ಸಾಕ್ಷಿದಾರರನ್ನ ನಿಯೋಜನೆ ಮಾಡಿ ಕಾಲಕಾಲಕ್ಕೆ ಸಾಕ್ಷಿದಾರರನ್ನ ಹಾಜರುಪಡಿಸುವಲ್ಲಿ ಮತ್ತೊಬ್ಬ ಪಿ ಸಿ ನಾಮದೇವ್ ಎನ್ನುವರು ಸಹ ಸಹಕರಿಸಿದರು. ಈ ದಿನ ನೀಡಿದ ತೀರ್ಪು ಇದು ಸ್ಪಷ್ಟ ನ್ಯಾಯಯುತ ಆಗಿದೆ ಅಂತ ನನ್ನ ಅಭಿಪ್ರಾಯ.
ಟಿಎಸ್ಎಸ್ ಹಲವಾರು ಹಿರಿಯರ ಪರಿಶ್ರಮದ ಫಲವಾಗಿ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿದೆ. ಅನಿಲ್ ಮುಷ್ಟಗಿ. ಟಿಎಸ್ಎಸ್ ಹಲವಾರು ಹಿರಿಯರ ಪರಿಶ್ರಮದ ಫಲವಾಗಿ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿದೆ. ರೈತರ ಹಿತ ಬಯಸುವಂತಹ ಇಂತಹ ಸಂಸ್ಥೆ ಉಳಿಯಬೇಕು. ಈ ಸಂಸ್ಥೆಗೆ ನಾನು ತುಂಬಬೇಕಾದ ಸಾಲವನ್ನು ಮರುಭರಣ ಮಾಡಲು ಸಿದ್ಧನಿದ್ದೇನೆ. ಆದರೆ ಅದಕ್ಕೆ ಅವಕಾಶ ನೀಡಬೇಕು. ಸಂಸ್ಥೆಯ ಆಡಳಿತ ಮಂಡಳಿಯವರು ಸಾಲ ವಸೂಲಾತಿಗೆ ಸೂಕ್ತ ಅವಕಾಶ ನೀಡಬೇಕು. ಆದರೆ ಇಂದಿನ ಆಡಳಿತ ಮಂಡಳಿಯ ನಡೆ ನೋಡಿದರೆ ಸಂಸ್ಥೆಯ ಅಭ್ಯುದಯದ ಗುರಿ ಇಟ್ಟುಕೊಂಡಂತೆ ಕಾಣುವುದಿಲ್ಲ. ಇದು ನನ್ನ ರವೀಶ್ ಹೆಗಡೆಯವರ, ರಾಮಕೃಷ್ಣ ಹೆಗಡೆಯವರ ತೇಜೋವಧೆ ಜೊತೆಯಲ್ಲಿ ಸಂಸ್ಥೆಯ ತೇಜೋವಧೆ ಕೂಡ ಮಾಡುತ್ತಿದ್ದಾರೆ ಎಂದು ಟಿಎಸ್ಎಸ್ ನಿವೃತ್ತ ಸಿಬ್ಬಂದಿ ಅನಿಲ್ ಮುಷ್ಟಿಗಿ ಇಂದು SIRSI ಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ನಾಲ್ಕು ಕೋಟಿ ಬಾಕಿ ಇದೆ.
ಬಾಕಿ ರಕಮನ್ನು ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಮೂವತ್ತಾರು ಕೋಟಿ ಒಂದು, ಏಳು ಕೋಟಿ ಒಂದು ಅವ್ಯವಹಾರದ ಖಾತೆಯಿಂದ ಜಮಾ ಬಂದದ್ದು ಹೇಳಿ ಜಮಾ ತೋರಿಸಿ ನನ್ನ ಖಾತೆಗೆ ಒಂದು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಮಾತ್ರ ನಾ ತುಂಬಿದರೆ ನಾ ಋಣಮುಕ್ತನಾಗ್ತೇನೆ ಅನ್ನೋದನ್ನ ಸಂದೇಶವನ್ನು ಕಳಿಸಿದ್ದಾರೆ ಕೆ ಎಸ್ ಎಫ್ನವರು. ಅದು ತಾವೆಲ್ಲ ನೋಡಿದ್ದೀರಿ ಈಗ.
ಹಗುರ ಹೇಳಿ, ಹಗುರ.
ಹಾಂ, ಸ್ಪಷ್ಟವಾಗಿ ಸಾವಕಾಶ ಹೇಳ್ಬೇಕಾ? ಹಾಂ ಹಾಂ ಸೊ ಇದರ ಉದ್ದೇಶ ಇಷ್ಟೇ. ಈಗ ಒಂದು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ನಾನು ತುಂಬುವುದಂತೇಳಿ ಅವ್ರು ನಮೂದು ಮಾಡಿದವಾಗ ಅದು ಯಾಕಂತ ಕೇಳೋದಿಲ್ಲ. ನಾನು ಅವ್ಯವಹಾರದ ಖಾತೆ ಹೇಳಿ ಬಂದಿದೆ, ಜಮಾ ರಕಮು ಅವ್ಯವಹಾರದ್ದು ಅಂತ ಹೇಳಿ ಬಂದಿದೆ. ನಾನು ಅವ್ಯವಹಾರ ಎಲ್ಲೂ ಮಾಡಿಲ್ಲ. ನಾನು ಸಾಲ ತಗೊಂಡಿದ್ದ ಅವ್ಯವಹಾರ, ನಾನು ಸಾಲ ತುಂಬುವುದಿಲ್ಲ ಅಂತ ಎಲ್ಲೂ ಹೇಳಿಲ್ಲ. ನಾನು ಕೊಟ್ಟು ನಾನು ಕೊಟ್ಟ ಸಾಲಕ್ಕೆ ಹದಿಮೂರು ಕೋಟಿ ಅರವತ್ತೇಳು ಲಕ್ಷ ಪಾವತಿ ಮಾಡಿದ್ದೇನೆ. ನಲವತ್ನಾಲ್ಕು ಕೋಟಿಗೆ KARAVARA ಡೆಪ್ಯೂಟಿ ರಿಜಿಸ್ಟ್ರಾರ್ ಅವ್ರ ಹತ್ರ, ಉಪನಿಬಂಧಕರು ಕಾರವಾರ ಇವ್ರ ಹತ್ರ ಮಾನ್ಯ ಅವರು ಕೋರ್ಟ್ ಕೇಸ್ ಮಾಡಿದ್ದಾರೆ. ಆ ಕೇಸ್ನಲ್ಲಿ ಉಳಿದ ರಕಮನ್ನು ಈಗ ಹದಿಮೂರು ಕೋಟಿ ಅರವತ್ತೇಳು ಲಕ್ಷ ತುಂಬಿದ್ದು ಬಿಟ್ಟು ಉಳಿದ ರಕಮನ್ನು ಅವರು ಸೊಸೈಟಿಯವರು ಅವರ ಸೈಟನ್ನು ಸೇಲ್ ಮಾಡಿ ಫಿಫ್ಟಿ ಪರ್ಸೆಂಟ್ ಮಾತ್ರ ಸೊಸೈಟಿಗೆ ಮರುಪಾವತಿ ಮಾಡಿಕೊಂಡು ಫಿಫ್ಟಿ ಪರ್ಸೆಂಟ್ ಇನ್ನುಳಿದ ಫಿಫ್ಟಿ ಪರ್ಸೆಂಟು ಅವರ ಅಭಿವೃದ್ಧಿ ಕೆಲಸಕ್ಕೆ ನೀಡತಕ್ಕದ್ದು ಹೇಳಿ ಆರ್ಡರ್ ಆಗಿದೆ. ಆರ್ಡರ್ ಕಾಪಿ ಇದೆಯಾ?
ಹ್ಮ್, ಅದು ಕೊಟ್ಟಿದ್ದೇನೆ.
ಕೊಟ್ಟಿದೆಯಾ? ಆರ್ಡರ್ ಕಾಪಿ ಕೂಡ ನಾನು ನಿಮಗೆ ಕೊಟ್ಟಿದ್ದೇನೆ. ಅದು ಯಾವಾಗಾಗಿದೆ? ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕಲ್ಲ, ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಆರ್ಡರ್ ಆಗಿದೆ ಡೆಪ್ಯೂಟಿ ರಿಜಿಸ್ಟ್ರಾರ್ ಕಾರವಾರದಿಂದ. ನಾನು ತುಂಬತಕ್ಕಂಥ ನಲವತ್ನಾಲ್ಕು ಕೋಟಿ ನಾಲ್ಕು ಪರ್ಸೆಂಟ್ ಬಡ್ಡಿಯಲ್ಲಿ ನಾನು ಸೇಲ್ ಮಾಡಿದಂಥ ಇದು ಏನು ಸೈಟನ್ನು ಫಿಫ್ಟಿ ಪರ್ಸೆಂಟ್ ಮಾತ್ರ ಸೊಸೈಟಿ ತಗೊಂಡು ಫಿಫ್ಟಿ ಪರ್ಸೆಂಟ್ ಅವನಿಗೆ ವಾಪಸ್ ಕೊಡಬೇಕು. ಯಾಕಂದರೆ ಅದು ಸಾಲ ಒಂದೇ ಅಲ್ಲ, ನನ್ನ ಅವರ ಅಗ್ರಿಮೆಂಟ್ ಇದೆ ಸೊಸೈಟಿಯವರು. ಆ ಅಗ್ರಿಮೆಂಟ್ನಲ್ಲಿ ಏನಿದೆ ಅಂತಂದರೆ ನಾನು ಅವರಿಗೆ ಬೋನಸ್ ಕೊಡಬೇಕು ಇದೆ. ಅಂದರೆ ಒಂದು ಸೈಟ್ ಸೇಲ್ ಮಾಡಿದ್ರೆ ಫೈವ್ ಪ ತ್ರೀ ಪರ್ಸೆಂಟ್ ಸೊಸೈಟಿಗೆ ಕ್ಷೇಮಾಭಿವೃದ್ಧಿ, ಈ ರೈತರ ಕ್ಷೇಮಾಭಿವೃದ್ಧಿಗೆ ಜಮಾ ಆಗ್ತಕ್ಕಂಥ ರಕಮಿಗೆ ನಾನು ಕೊಡಬೇಕು ನನ್ನ ಹತ್ರ ಬರ್ಸ್ಕೊಂಡಿದ್ದಾರೆ. ಸೊ ತ್ರೀ ಪರ್ಸೆಂಟ್ ಸೊ ನಾನು ಅದನ್ನು ಸಂದಾಯನೂ ಮಾಡಿದ್ದೇನೆ. ಆಲ್ರೆಡಿ ಹದಿನಾರು ಹದಿನೇಳು ಲಕ್ಷ ಕೊಟ್ಟಿದ್ದೇನೆ, ನನ್ನಿಂದ ಸಂದಾಯ ಆಗಿದೆ.
ಹಾಗಾಗಿ ಇದೆಲ್ಲ ವ್ಯವಹಾರಗಳು ನಡೆದ್ರು ಕೂಡ ನಾನು ಎಲ್ಲೆಲ್ಲೂ ಸಾಲ ತುಂಬೋದಿಲ್ಲ ಅಂತ ಹೇಳಿದ್ರು ಕೂಡ ನಾನು ತುಂಬ್ತಾ ತುಂಬ್ತೇನೆ, ನನಗೆ ಅವಕಾಶ ಮಾಡಿಕೊಡಿ. ಸೊಸೈಟಿ ನನಗೆ ಅದು ಏನು ಆರ್ಡರ್ ಮಾಡಿದ್ದಾರೆ, ಸೈಟ್ ಸೇಲ್ ಆದ ನಂತರ ಮಾತ್ರ ಫಿಫ್ಟಿ ಪರ್ಸೆಂಟ್ ತಗೋಬಹುದು, ಅವರು ಕಟ್ ಕಟ್ಟಬಾಕಿದಾರರಲ್ಲ. ಇದನ್ನು ಸ್ಪಷ್ಟವಾಗಿ.
ಅರಣ್ಯ ಭೂಮಿ ಹೋರಾಟಗಾರರ ವೇದಿಕೆಯ ಆಕ್ಷೇಪಕ್ಕೆ ಮಾನ್ಯತೆ: RAVINDRA NAIK. SIRSI ಅರಣ್ಯವಾಸಿಗಳ ಅರಣ್ಯ ಭೂಮಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಉಪವಿಭಾಗ ಹಾಗೂ ಜಿಲ್ಲಾ ಮಟ್ಟದ ಅರಣ್ಯ ಹಕ್ಕು ಸಮಿತಿಯಲ್ಲಿ ನಾಮನಿರ್ದೇಶಿತ ಸದಸ್ಯರ ಅನುಪಸ್ಥಿತಿಯಲ್ಲಿ ಅರಣ್ಯ ಹಕ್ಕು ತಿರಸ್ಕೃತ ಅರ್ಜಿಗಳನ್ನು ಪುನರ್ ಪರಿಶೀಲನೆ ಕಾರ್ಯವನ್ನು ಮುಂದಿನ ನಿರ್ದೇಶನದವರೆಗೂ ಸ್ಥಗಿತಗೊಳಿಸುವಂತೆ ಹಾಗೂ ಅರಣ್ಯ ಹಕ್ಕು ಅರ್ಜಿಗಳನ್ನು ಸಂಬಂಧಿಸಿದಂತೆ ಗ್ರಾಮ ಸಭೆಗಳನ್ನು ಕಾನೂನಿನಂತೆ ನಡೆಸಲು ಸರ್ಕಾರದ ಕಾರ್ಯದರ್ಶಿ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯ ರಂದೀಪ್ ಡಿ ಅವರು ಸರ್ಕಾರದ ಪರವಾಗಿ ಆದೇಶಿಸಿದ್ದಾರೆ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ RAVINDRA NAIK ಅವರು ತಿಳಿಸಿದ್ದಾರೆ.
ರಾಜ್ಯ ಸರ್ಕಾರವು ನಾಮ ನಿರ್ದೇಶನ ಸದಸ್ಯರ ಅನುಪಸ್ಥಿತಿಯಲ್ಲಿ ಅಪೂರ್ಣವಾಗಿರುವ ಸಮಿತಿಯಿಂದ ಯಾವುದೇ ಪ್ರಕ್ರಿಯೆ ಜರುಗಿಸದಂತೆ ಮುಂದಿನ ಆದೇಶ ಆಗುವವರೆಗೂ ತಡೆ ಹಿಡಿಯಬೇಕೆಂಬ ಒಂದು ಗಮನಾರ್ಹವಾದ ಆದೇಶವನ್ನು ಮಾಡಿರುವುದು ನಮ್ಮ ಹೋರಾಟಗಾರರ ವೇದಿಕೆಗೆ ಸಿಕ್ಕಿರುವಂಥ ಯಶಸ್ಸು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಾಮ ನಿರ್ದೇಶನ ಸದಸ್ಯರಿಲ್ಲದೆ ಅರ್ಜಿಗಳ ಪ್ರಕ್ರಿಯೆ ಪುನರ್ ಪರಿಶೀಲನೆ ಇಡೀ ರಾಜ್ಯದಲ್ಲಿ ಈ ಪ್ರಕ್ರಿಯೆಗಳು ಜರುಗ್ತಾ ಇತ್ತು. ಕಾನೂನಿಗೆ ವಿರುದ್ಧವಾಗಿ ಅಸ ಅಸಮರ್ಪಕವಾಗಿರುವ ಮತ್ತು ಅಪೂರ್ಣವಾಗಿರುವಂಥ ಸಮಿತಿಯಿಂದ ಯಾವುದೇ ರೀತಿಯ ಅರಣ್ಯವಾಸಿಗಳ ಅರ್ಜಿಗಳನ್ನು ಪುನರ್ ಪರಿಶೀಲಿಸಿಕೆ ಕಾನೂನಲ್ಲಿ ಅವಕಾಶಗಳಿಲ್ಲ. ಒಂದಾನೊಂದು ವೇಳೆ ಆ ರೀತಿಯಾಗಿ ಪ್ರಕ್ರಿಯೆ ಜರುಗಿದ್ದಲ್ಲಿ ಆ ಆದೇಶಕ್ಕೆ, ಸಮಿತಿಗಳು ತೆಗೆದುಕೊಂಡಂಥ ಆದೇಶಕ್ಕೆ ಯಾವುದೇ ಕಾನೂನಾತ್ಮಕ ಮೌಲ್ಯಗಳಿಲ್ಲ ಅಂತ ಹೇಳಿ ಆಕ್ಷೇಪಕ್ಕೆ ಇವತ್ತು ಹೋರಾಟಗಾರರ ವೇದಿಕೆಗೆ ಯಶಸ್ಸಿಗೆ ಪ್ರಬಲವಾದ ಕಾರಣವಾಗಿದೆ. ಇವತ್ತು ಸರ್ಕಾರದ ಆದೇಶದ ಅಡಿಯಲ್ಲಿ ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯಿತಿಯಿಂದ ಆಯ್ಕೆಯಾಗಿರುವಂಥ ನಾಮನಿರ್ದೇಶ ಸದಸ್ಯರು ಈ ಒಂದು ಪ್ರಕ್ರಿಯೆಯಲ್ಲಿ ಇಲ್ಲದೆ ಯಾವುದೇ ಪ್ರಕ್ರಿಯೆಯನ್ನು ಮುಂದುವರಿಸಬಾರದು ಎನ್ನುವುದನ್ನು ಸ್ಥಗಿತಗೊಳಿಸಿರುವುದರಿಂದ ಮುಂದಿನ ತಾಲೂಕಾ ಮತ್ತು ಜಿಲ್ಲಾ ಪಂಚಾಯತ್ ಸದಸ್ಯರ ಚುನಾವಣೆ ಆಗುವವರೆಗೂ ಇಡೀ ಕರ್ನಾಟಕದಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಯಾವುದೇ ಪುನರ್ ಪರಿಶೀಲನಾ ಕಾರ್ಯಗಳು ಜರಲಿಕ್ಕೆ ಸಾಧ್ಯವಿಲ್ಲ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದ್ದೇವೆ. ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರ ಸರ್ಕಾರವೂ ಸಹಿತ ಇವತ್ತು ಮುಂದಿನ ನಿರ್ದೇಶನ ಆಗುವವರೆಗೂ ಯಾವುದೇ ಪ್ರಕ್ರಿಯೆಯನ್ನು ಜರುಗಿಸಬಾರದು ಎಂಬ ಒಂದು ನಿರ್ದೇಶನ ಉಲ್ಲೇಖವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಕಾನೂನಿಗೆ ವ್ಯತಿರಿಕ್ತವಾಗಿ ಅಸಮರ್ಪಕವಾಗಿರುವ ಸಮಿತಿಯಿಂದ ಪುನರ್ ಪರಿಶೀಲನೆ ಮಾಡುವಂಥ ಈ ಪ್ರಕ್ರಿಯೆ ಹೀಗೆ ವಿರುದ್ಧವಾಗಿ ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಆಕ್ಷೇಪವನ್ನು ಅರಣ್ಯವಾಸಿಗಳಿಂದ ಸರ್ಕಾರಕ್ಕೆ ಸಲ್ಲಿಸಿದ್ವಿ. ನಮ್ಮ ಆಕ್ಷೇಪದ ಕಾನೂನಾತ್ಮಕ ಅಂಶಕ್ಕೆ ಇವತ್ತು ಮಾನ್ಯತೆ ದೊರಕಿದೆ. ರಾಜ್ಯ ಸರ್ಕಾರ ಇದರೊಳಗೆ ಗಂಭೀರವಾಗಿ ಚಿಂತನೆಯನ್ನು ಮಾಡಿ ಇವತ್ತು ನಮ್ಮ ಮಾನ್ಯಕ್ಕೆ ಆಕ್ಷೇಪಕ್ಕೆ ಮಾನ್ಯತೆ ದೊರಕಿರುವುದು ಅತ್ಯಂತ ಒಂದು ಹೋರಾಟಕ್ಕೆ, ಕೇವಲ ಸಾಂಘಿಕವಾದ ಹೋರಾಟ ಜೊತೆಯಲ್ಲಿ ಕಾನೂನಾತ್ಮಕ ಹೋರಾಟದ ಮೂಲಕ ಅರಣ್ಯವಾಸಿಗಳ ಇವತ್ತು ನಾವು ನ್ಯಾಯ ಕೊಟ್ಟಿದ್ದೇವೆ ಅಂತ ಹೇಳಿ ತುಂಬ ಸಂತೋಷವಾಗ್ತಾ ಇದೆ. ಈ ಪ್ರಕ್ರಿಯೆಯಲ್ಲಿ ರಾಜ್ಯ ಸರ್ಕಾರವು ಪುನರ್ ಪರಿಶೀಲನೆ ಮಾಡಿರುವುದಕ್ಕೆ ನಾವು ರಾಜ್ಯ ಸರ್ಕಾರಕ್ಕೂ ಸಹಿತ ಇವತ್ತು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.